Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯ ಮತ್ತೆ ಕಾವೇರಿ ಇಬ್ರು ಗಣೇಶ ಕದಿಯಕ್ಕೆ ಅಂತ ಒಂದ್ ಪ್ಲೇಸ್ ಬರ್ತಾರೆ. ಗಣೇಶನ್ ಮುಂದೆನೆ ಎಲ್ರು ಮಲ್ಗಿರ್ತಾರೆ. ಕಾವೇರಿ ಕೈ ಮುಗಿಲಿಲ್ಲ ಅಂತಂದ್ರೆ ನಾನು ಎಲ್ರನ್ನೂ ಕೂಗಿ ಎಬ್ಬಿಸ್ಬಿಡ್ತೀನಿ ಅಂತ ಎದುರಿಸ್ತಾಳೆ. ಸರಿ ಆಯ್ತು, ನಾನು ಕೈ ಮುಗಿತೀನಿ ಅಂತ ಬಂದು ಒಬ್ನಿಗೆ ಎಚ್ಚರ ಆಯ್ತು ಅಂತ ಪಕ್ಕನೆ ಮಲ್ಕೊಂತಾನೆ. ಮುತ್ಕೊಡ್ ಕೊಡು ಅಂತ ಹೇಳಿ ಪಕ್ಕದಲ್ಲೇ ಮನ್ಗಿರೋ ಅಗಸ್ತ್ಯನ್ಗೆ ನಿದ್ದೆಗಣ್ಣಲ್ಲಿ ಪಕ್ಕದಲ್ಲಿರೋನು ಮುತ್ಕೊಟ್ಬಿಡ್ತಾನೆ. ಅದು ನೋಡಿ ಕಾವೇರಿ ಬಿದ್ದು ಬಿದ್ದು ನಗ್ತಾ ಇರ್ತಾಳೆ. ರೀ, ಹೇಗಾದ್ರೂ ಮಾಡಿ ಇಲ್ಲಿಂದ ನನ್ನ ಕಾಪಾಡ್ರಿ, ಏನ್ರಿ ನಗ್ತಾ ನಿಂತಿರ್ತೀರಾ ಅಂತ ಅಗಸ್ತ್ಯ ಹೇಳ್ತಾನೆ. ಸರಿ ಸರ್, ಇರಿ ಒಂದ್ ಕೆಲ್ಸ ಮಾಡ್ತೀನಿ ಅಂತ ಹೇಳಿ ಅಗಸ್ತ್ಯನ ಅಲ್ಲಿಂದ ಬಿಡಿಸ್ತಾಳೆ. ಹಾಗೇನೆ ಎದ್ದು ಇಬ್ರು ಮೆಲ್ಲಿಗೆ ಗಣೇಶನ ಹತ್ರ ಹೋಗ್ತಾರೆ. ಇಬ್ರು ಸೇರಿ ಗಣೇಶನ್ಗೆ ನಮಸ್ಕಾರ ಮಾಡಿ ಅಲ್ಲಿಂದ ಗಣೇಶನ ಎತ್ಕೊಂಡು ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಒಬ್ನಿಗೆ ಎಚ್ಚರ ಆಗಿ ಗಣೇಶನ್ ನೋಡ್ತಾರೆ. ಆದ್ರೆ ಅಲ್ಲಿ ಗಣೇಶ ಇರೋದಿಲ್ಲ. ಏ ಎಲ್ರು ಎದೆಳ್ರು, ಇಲ್ಲಿ ಇಟ್ಟಿರೋ ಗಣೇಶನೇ ಕಾಣಿಸ್ತಾ ಇಲ್ಲ, ಎಲ್ಲೋಯ್ತು ನೋಡ್ರೋ ಅಂತ ಹೇಳ್ತಾ ಇರ್ತಾನೆ. ಸುತ್ತ ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ ಒಬ್ಬ ಅಗಸ್ತ್ಯನ ನೋಡಿ ಗಣೇಶನ ಅಲ್ಲಿ ಕತ್ಕೊಂಡ್ ಹೋಗ್ತಾ ಇದಾರೆ ನೋಡ್ರು ಅಂತ ಹೇಳ್ತಾನೆ. ಏ ಇಟ್ಕೊಳ್ರ ಅವ್ನ, ಬಿಡ್ಬೇಡ್ರಿ ಅಂತ ಹೇಳಿ ಎಲ್ರು ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.